ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ನಾಲ್ಕು ಹನ್ನೊಂದು ಎರಡು ಸಾವಿರದ ಒಂದು. ಸತ್ಯವಾದಿಯಾಗಿ ಹಾಗೂ ಸಮಯ ಪ್ರಮಾಣ ಬೇಹದ್ದಿನ ವೃತ್ತಿ, ದೃಷ್ಟಿ ಹಾಗೂ ಕೃತಿ ಮಾಡಿಕೊಳ್ಳುವ ದೃಢ ಸಂಕಲ್ಪದ ದೀಪ ಬೆಳಗಿಸಿರಿ. ಇಂದು ಪ್ರೇಮಸಾಗರ ಬಾಪ್ದಾದ ತಮ್ಮ ಅತಿ ಪ್ರೀತಿಯ ಬಹಳ ಕಾಲದಿಂದ ಅಗಲಿ ಹೋದ ಮಧುರ ಮಧುರ ಮಕ್ಕಳ ಜೊತೆ ಮಿಲನ ಮಾಡಲು ಬಂದಿದ್ದಾರೆ. ನೀವೆಲ್ಲರೂ ಸಹ ಮಿಲನ ಮಾಡಲು ಬಂದಿದ್ದೀರಲ್ಲವೇ? ನೀವು ಓಡೋಡಿ ಬಂದಿದ್ದೀರೆಂದಾಗ ಮಕ್ಕಳ ಜೊತೆ ಮಿಲನ ಮಾಡುವ ಸಲುವಾಗಿ ಬಾಪ್ತಾದರವರು ಓಡೋಡಿ ಬಂದಿದ್ದಾರೆ. ನೀವೆಲ್ಲರೂ ಈ ಸಾಕಾರ ಲೋಕದಿಂದ ಬಂದಿದ್ದೀರಿ. ಬಾಪ್ದಾದ ಪರಲೋಕ ಹಾಗೂ ಸೂಕ್ಷ್ಮ ಲೋಕದಿಂದ ಬಂದಿದ್ದಾರೆ. ಹಾಗಾದರೆ ಎಲ್ಲದಕ್ಕಿಂತ ದೂರದಿಂದ ಯಾರು ಬಂದಿದ್ದಾರೆ? ದೂರ ದೇಶದವರು ಯಾರಾಗಿದ್ದಾರೆ? ಡಬಲ್ ವಿದೇಶದವರು ದೂಷ ದೂರ ದೇಶದವರಾಗಿದ್ದಾರೆಯೇ? ಇಲ್ಲ. ಎಲ್ಲದಕ್ಕಿಂತ ಅತಿ ದೂರವಿರುವ ದೂರ ದೇಶದವರು ತಂದೆಯಾಗಿದ್ದಾರೆ. ಬಾಪ್ತಾದರವರಿಗೂ ಈ ಬಾರಿ ಡಬಲ್ ವಿದೇಶದ ಹಾಗೂ ಭಾರತವಾಸಿ ಮಕ್ಕಳ ಬಗ್ಗೆ ಒಂದು ಹೆಮ್ಮೆ ಅರ್ಥಾತ್ ಗೌರವ ಇದೆ. ಹೇಳಿ, ವಿಶೇಷ ಡಬಲ್ ವಿದೇಶದ ಮಕ್ಕಳ ಧೈರ್ಯವನ್ನು ನೋಡಿ ಬಾಪ್ತಾದರವರಿಗೆ ಹೆಮ್ಮೆ ಇದೆ. ಏಕೆಂದರೆ ಮಕ್ಕಳು ಎಷ್ಟೇ ಪರಿಸ್ಥಿತಿಗಳಿದ್ದರೂ ಸಹ ತಂದೆಯ ಜೊತೆ ಮಿಲನ ಮಾಡುವ ಸಲುವಾಗಿ ಬಂದಿದ್ದಾರೆ. ನಾಟಕ ತನ್ನ ಚಮತ್ಕಾರವನ್ನು ತೋರಿಸಿದರೂ ಸಹ ಆ ನಾಟಕಕ್ಕೆ ತಂದೆ ಹಾಗೂ ಮಕ್ಕಳ ಮಿಲನವನ್ನು ಪಡೆಯಲು ಸಾಧ್ಯವಾಗಲಿಲ್ಲ. ಇಂತಹ ಧೈರ್ಯಶಾಲಿ ಮಕ್ಕಳ ಮೇಲೆ ಬಾಪ್ದಾದ ವಿಶೇಷವಾಗಿ ವರದಾನಗಳ ಮಳೆಯನ್ನೇ ಸುರಿಸುತ್ತಿದ್ದಾರೆ. ಇಂದು ಈ ಸೆಕೆಂಡಿನಲ್ಲಿ ಯಾವುದೇ ಮಗು ಯಾವುದೇ ವರದಾನವನ್ನು ಬಯಸಿದರೂ ಆ ವರದಾನ ಸಹಜವಾಗಿ ಸಿಗ್ತದೆ. ಈ ವರದಾನವನ್ನು ಪ್ರತಿದಿನ ಅಮೃತ ವೇಳೆ ಹಾಗೂ ಕರ್ಮಯೋಗಿ ಸ್ಥಿತಿಯ ಸಮಯದಲ್ಲಿ ಮತ್ತೆ ಮತ್ತೆ ನೆನಪು ಮಾಡಿಕೊಳ್ಳಬೇಕು.
ಎಂದೂ ವ್ಯಾಕುಲರಾಗಬಾರದು. ಎಲ್ಲರಿಗೂ ತಂದೆಯ ವರದಾನವೂ ಪ್ರಾಪ್ತಿಯಾಗಿದೆ. ಹೇಗೆ ಸ್ಥೂಲ ನಯನಗಳ ಮಧ್ಯದಲ್ಲಿ ನಿರಂತರವಾಗಿ ಬಿಂದು ಹೊಳೆಯುತ್ತಿರು ಹೊಳೆಯುತ್ತದೆಯೇ ಅಲ್ಲವೇ? ಅದೇ ರೀತಿ ಬಿಂದು ರೂಪ ತಂದೆಯನ್ನು ತಮ್ಮ ನಯನಗಳಲ್ಲಿ ಸಮಾವೇಶ ಮಾಡಿಕೊಳ್ಳಬೇಕು. ಸಮಾವೇಶ ಮಾಡಿಕೊಂಡಿರಾ? ಕಣ್ಣಿನಲ್ಲಿ ಫಿಟ್ಟಾಯಿತೆ? ಕಣ್ಣಿನಿಂದ ಬೇರೆಯಾಗುವುದಿಲ್ಲವೇ? ಒಂದು ವೇಳೆ ನಿರಂತರವಾಗಿ ತಮ್ಮ ನಯನಗಳಲ್ಲಿ ಕೊಡೆಯ ನಯನಗಳಲ್ಲಿ ಬಿಂದು ರೂಪ ತುಂಬಿದಾಗ ತಮ್ಮ ನಯನಗಳು ಯಾವ ಕಡೆಯೂ ಆಕರ್ಷಿತವಾಗೋದಿಲ್ಲ. ಆಗ ಯಾವ ಶ್ರಮವೂ ಆಗೋದಿಲ್ಲ ಹಾಗೂ ಬೇರೆ ಕಡೆ ದೃಷ್ಟಿ ಹೋಗೋದಿಲ್ಲ. ಸಂಪೂರ್ಣವಾಗಿ ಸುರಕ್ಷಿತರಾಗಿರ್ತೀರಿ. ಏನೇ ಆದರೂ ನಯನಗಳಲ್ಲಿ ಸದಾ ತಂದೆಯ ಬಿಂದು ರೂಪ ತುಂಬಿರಬೇಕು. ಸದಾ ನಯನಗಳಲ್ಲಿ ತುಂಬಿಕೊಂಡಾಗ ಹೃದಯದಲ್ಲಿಯೂ ಸಹ ಅವರೇ ತುಂಬಿರ್ತಾರೆ. ಹೇಗೆ ತಂದೆಯನ್ನು ತಮ್ಮ ಹೃದಯದಲ್ಲಿ ಹಾಗೂ ನಯನಗಳಲ್ಲಿ ತುಂಬಿಕೊಳ್ಳುವ ವಿಧಿ ಬಾಪ್ದಾದ ಮಾಲೀಕನನ್ನು ತೃಪ್ತ ಮಾಡಬೇಕು. ಸಾಹೇಬ್ ರಾಜಿಯಾಗಿದ್ದಾರೆ ಎಂದು ನೀವು ತಿಳಿದುಕೊಳ್ಳುವುದಾದರೆ ಎಷ್ಟು ಪರ್ಸೆಂಟ್ ರಾಜಿಯಾಗಿದ್ದಾರೆ? ಕೆಲವರು ತೊಂಬತ್ತೊಂಬತ್ತು ಪರ್ಸೆಂಟು ಎಂದು, ಕೆಲವರು ಎಪ್ಪತ್ತೈದು ಪರ್ಸೆಂಟು ಎಂದು ಹೇಳಿದರು. ಶುಭಾಶಯಗಳು. ಬಾಪ್ದಾದರವರನ್ನು ಖುಷಿ ಮಾಡುವುದು ಸಹಜವೋ ಅಥವಾ ಕಷ್ಟವೋ? ಸಹಜವೇ? ಹಿಂದೆ ಕುಳಿತಿರುವವರು ಹೇಳಿ, ಸಹಜವೇ? ಕೈಯನ್ನು ಬಹಳ ಚೆನ್ನಾಗಿ ಎತ್ತುತ್ತೀರಿ. ಸತ್ಯಹೃದಯವು ಬಾಪ್ದಾದರವರನ್ನು ರಾಜಿ ಮಾಡುವ ಸಹಜ ಸಾಧನವಾಗಿದೆ. ಸತ್ಯಹೃದಯದ ಮೇಲೆ ಪ್ರಭು ರಾಜಿಯಾಗಿದ್ದಾರೆಯೇ? ರಾಜಿ ಮಾಡಬೇಕೆಂದರೆ ಪ್ರತಿ ಕರ್ಮದಲ್ಲಿ ಸತ್ಯವಾದಿಗಳಾಗಬೇಕು. ಸತ್ಯತೆ ಮಹಾನತೆಯಾಗಿದೆ. ಯಾರು ಸತ್ಯವಾದಿಗಳಾಗಿರ್ತಾರೆ ಅವರು ಸದಾ ಸಂಕಲ್ಪ, ವಾಣಿ ಹಾಗೂ ಕರ್ಮದಲ್ಲಿ, ಸಂಬಂಧ ಸಂಪರ್ಕದಲ್ಲಿ ರಾಜಯುಕ್ತರಾಗಿರ್ತಾರೆ. ಅರ್ಥಾತ್ ರಹಸ್ಯವನ್ನು ತಿಳಿದು ಮಾಡುವವರು, ನಡೆದುಕೊಳ್ಳುವವರಾಗಿರ್ತಾರೆ. ಆದ್ದರಿಂದ ನಾವು ಎಲ್ಲಿಯವರೆಗೆ ರಾಜಿಯಾಗಿದ್ದೇವೆಂದು ತಿಳಿದುಕೊಳ್ಳುವ ಚಿಹ್ನೆಯಾಗಿದೆ. ಅವರೆಂದಿಗೂ ತಮ್ಮ ಸ್ಥಿ ಸ್ವಸ್ಥಿತಿಯಿಂದ ಎಂದಿಗೂ ಅತೃಪ್ತರಾಗೋದಿಲ್ಲ. ಅರ್ಥಾತ್ ಅವರೆಂದಿಗೂ ವ್ಯಾಕುಲರಾಗೋದಿಲ್ಲ ಹಾಗೂ ಸಂಕಲ್ಪ, ವೃತ್ತಿ, ಸ್ಮೃತಿ, ದೃಷ್ಟಿಯಿಂದ ಯಾರಿಗೂ ಬೇಸರ ಮಾಡೋದಿಲ್ಲ. ಏಕೆಂದರೆ ಅವರು ಎಲ್ಲರ ಹಾಗೂ ಸ್ವಯಂನ ಸ್ವಭಾವ ಸಂಸ್ಕಾರವನ್ನು ತಿಳಿದಿರುವಂತಹ ರಹಸ್ಯಯುಕ್ತರಾಗಿರ್ತಾರೆ. ಹೀಗೆ ತಂದೆಯನ್ನು ರಾಜಿ ಮಾಡುವ ವಿಧಿಯಾಗಿದೆ ರಹಸ್ಯಯುಕ್ತರಾಗಿ ನಡೆಯುವುದು ಹಾಗೂ ರಹಸ್ಯಯುಕ್ತರು ಅರ್ಥಾತ್ ತಮ್ಮ ಆಂತರ್ಯದಲ್ಲಿ ಮತ್ತು ಅನ್ಯರನ್ನು ಬೇಸರ ಮಾಡದಿರುವುದು. ಸಮಯದನುಸಾರವಾಗಿ ಸದಾ ತಮ್ಮ ಮನಸ್ಸು ಬುದ್ಧಿಯನ್ನು ಸ್ವಪ್ನದಲ್ಲಿಯೂ ಸಹ ಸದಾ ಶುಭ ಹಾಗೂ ಶುದ್ಧವಾಗಿಟ್ಟುಕೊಳ್ಳಿ. ಕೆಲವು ಮಕ್ಕಳು ತಂದೆಯ ಜೊತೆ ಆತ್ಮೀಯ ವಾರ್ತಾಲಾಪ ಮಾಡುವಾಗ ಈ ರೀತಿ ಹೇಳ್ತಾರೆ, ಬಾಪ್ತಾದರವರೇನೋ ಶಕ್ತಿಗಳನ್ನು ಕೊಡ್ತಾರೆ, ಆದರೆ ಸಮಯದಲ್ಲಿ ಆ ಶಕ್ತಿಗಳು ಉಪಯೋಗವಾಗೋದಿಲ್ಲ.
ಆದರೆ ಬಾಪ್ದಾದ ವಿಶೇಷವಾಗಿ ಎಲ್ಲ ಮಕ್ಕಳ ಜೊತೆಗಾರರಾಗಿರುವ ಕಾರಣ, ಜೊತೆಯ ಸಂಬಂಧವಿರೋದರಿಂದ ವಿಶೇಷವಾಗಿ ಆ ಸಮಯದಲ್ಲಿ ಮಕ್ಕಳಿಗೆ ಅಧಿಕವಾದ ಸಹಯೋಗ ಕೊಡ್ತಾರೆ. ಏಕೆ? ಏಕೆಂದರೆ ಎಲ್ಲ ಮಕ್ಕಳನ್ನು ಸಂಪನ್ನ ಮಾಡಿ ಜೊತೆಯಲ್ಲಿ ಕರೆದುಕೊಂಡು ಹೋಗುವುದು ತಂದೆಯ ಜವಾಬ್ದಾರಿಯಾಗಿದೆ. ಆದ್ದರಿಂದ ತಂದೆಯೂ ತಮ್ಮ ಜವಾಬ್ದಾರಿಯನ್ನು ವಿಶೇಷವಾಗಿ ಇಂತಹ ಸಮಯದಲ್ಲಿ ನಮ್ಮೊಂದಿಗೆ ತಮ್ಮ ಸಂಬಂಧವನ್ನು ನಿಭಾಯಿಸ್ತಾರೆ. ಆದರೆ ಒಮ್ಮೊಮ್ಮೆ ಮಕ್ಕಳ ಮನಸ್ಸಿನ ಪ್ರೇರಣಾ ಶಕ್ತಿಯ ಸ್ವಿಚ್ ಆಫ್ ಆಗಿರ್ತದೆ. ಆದ್ದರಿಂದ ತಂದೆ ತಾನೇ ಏನು ಮಾಡಲು ಸಾಧ್ಯವಿದೆ? ಆದರೆ ಆ ಸಮಯದಲ್ಲಿ ತಂದೆ ಸ್ವಿಚ್ ಆನ್ ಮಾಡಲು ಪ್ರಯತ್ನಿಸ್ತಾರೆ, ಆದರೆ ಹೆಚ್ಚು ಸಮಯ ಬೇಕಾಗ್ತದೆ. ಅದರಿಂದ ಮತ್ತೆ ಸ್ವಿಚ್ ಆನ್ ಆದಾಗ ಮಕ್ಕಳು ಈ ರೀತಿ ಹೇಳ್ತಾರೆ, ಈ ರೀತಿ ಮಾಡಬಾರದಾಗಿತ್ತು, ಆದರೆ ಆಗಿಬಿಟ್ಟಿತು. ಆದ್ದರಿಂದ ಸದಾ ತಮ್ಮ ಮನಸ್ಸಿನ ಪ್ರೇರಣಾ ಶಕ್ತಿ, ಅದನ್ನು ತಂದನೆ ತಂದೆ ಪ್ರೇರಣೆ ಎಂದು ಹೇಳ್ತಾರೆ. ಆ ಟಚಿಂಗ್ ಅಥವಾ ಪ್ರೇರಣಾ ಶಕ್ತಿಯ ಸ್ವಿಚ್ ಅನ್ನು ಆನ್ ಮಾಡಿಟ್ಟುಕೊಳ್ಳಿ. ಆದರೂ ಸಹ ಮಾಯೆ ಆಫ್ ಮಾಡಲು ಪ್ರಯತ್ನ ಮಾಡ್ತಾ ಒಂದು ಸೆಕೆಂಡ್ನಲ್ಲಿ ಆಫ್ ಮಾಡಿ ಹೊರಟು ಹೋಗ್ತದೆ. ಆ ಕಾರಣ ಹೇಗೆ ಸಮಯ ಅತಿ ಸೂಕ್ಷ್ಮವಾದಂತೆ ಸಮಯ ಇನ್ನೂ ಬಹಳ ಸೂಕ್ಷ್ಮವಾಗ್ತದೆ. ಭಯ ಪಡುವುದಿಲ್ಲ ತಾನೆ? ನೀವೆಲ್ಲರೂ ಯಾವ ವರ್ಷವನ್ನು ಆಚರಣೆ ಮಾಡುತ್ತಿದ್ದೇವೆಂದು ಬಾಪ್ದಾದ ಮೊದಲೇ ಹೇಳಿದ್ದಾರೆ. ಯಾವ ವರ್ಷವನ್ನು ಆಚರಣೆ ಮಾಡಿದ್ದೀರಿ? ಸಂಸ್ಕಾರದಿಂದ ಜಗತ್ತಿನ ಪರಿವರ್ತನೆ ಎಂಬ ವರ್ಷವನ್ನು ಆಚರಣೆ ಮಾಡಿದ್ದೀರಿ. ಪಕ್ಕ ಆಚರಣೆ ಮಾಡಿದ್ದೀರಲ್ಲವೇ? ಆಚರಣೆ ಮಾಡಿದ್ದೀರಾ ಅಥವಾ ಮರೆತಿರುವಿರಾ? ನಾವು ನಾನು ಯಾವಾಗ ಮಕ್ಕಳು ಪ್ರಪಂಚ ಪರಿವರ್ತನೆ ಮಾಡುವ ಪಕ್ಕಾ ಸಂಕಲ್ಪ ಮಾಡಿರುವ ಕಾರಣ ಪ್ರಕೃತಿಯೂ ಸಹ ತಂದೆಯನ್ನು ಈ ರೀತಿ ಕೇಳ್ತದೆ, ಸ್ವಚ್ಛ ಮಾಡಲು ತಯಾರು ಮಾಡುತ್ತೇನೆ. ಆದರೆ ಸ್ವಚ್ಛ ಮಾಡಲು ನಿಮಿತ್ತವಾಗಿರುವವರು ಸ್ವಚ್ಛ ಮಾಡುವ ಸಮಯದಲ್ಲಿ ಮಾಡ್ತಾ ಮಾಡ್ತಾ ಯೋಚನೆಯಲ್ಲಿ ಮುಳುಗಿ ಮಾಡೋಣವೇ ಅಥವಾ ಬೇಡ ಎಂಬ ದ್ವಂದ್ವದಲ್ಲಿ ಬಂಧಿಸಿಕೊಳ್ತಾರೆ. ಬೇಗ ಮಾಡೋಣವೇ, ನಿಧಾನವಾಗಿ ಮಾಡೋಣವೇ ಎಂದು ಪ್ರಕೃತಿಯು ನಾನು ಏನು ಮಾಡಬೇಕೆಂದು ಬಾಪ್ದಾದರವರನ್ನು ಕೇಳ್ತಿದೆ. ಈಗ ನಾವು ಏನೆಂದು ಉತ್ತರ ಕೊಡಲಿ? ಡಬಲ್ ವಿದೇಶದವರು ಹೇಳಿ ಸ್ವಲ್ಪ ಕಾಯುವಂತೆ ಹೇಳಬೇಕು. ಆದರೆ ಇದು ಯಥಾರ್ಥ ಉತ್ತರವಲ್ಲ. ಒಂದು ವೇಳೆ ಡಬಲ್ ವಿದೇಶದವರೇ ಕಾಯುವುದಾದರೆ ನಂತರ ವಿಮಾನವೂ ಸಹ ಸಿಗೋದಿಲ್ಲ. ಈಗಂತೂ ವಿಮಾನ ಸಿಕ್ಕಿತಲ್ಲವೇ? ವಿಮಾನದಲ್ಲಿ ನಿದ್ರೆ ಮಾಡುತ್ತಾ ಸುಖವಾಗಿ ಬಂದಿದ್ದೀರಲ್ಲವೇ? ಸುಖವಾಗಿ ಬಂದಿದ್ದೀರಲ್ಲವೇ? ಇಡೀ ಸಭೆ ಸಭೆಯಲ್ಲಿ ಕುಳಿತಿರುವಾಗ ಬರುವಾಗ ಯಾರಿಗಾದರೂ ಕಷ್ಟವಾಯಿತೆ ಅಂತವರು ಕೈ ಎತ್ತಿ. ಒಬ್ಬರು ನಮ್ಮ ವಿಮಾನ ಒಮ್ಮೆ ಹಿಂತಿರುಗಿತೆಂದು ಹೇಳಿದರು. ಸಮಯದಲ್ಲಂತೂ ತಲುಪಿದ್ದೀರಲ್ಲವೇ? ಇದು ಸಹ ಧೈರ್ಯದ ಮಾತಾಗಿದೆ. ಯಾರು ಸ್ವಲ್ಪ ಭಯಪಟ್ಟವರು ಹಾಗೆಯೇ ಉಳಿದು ಬಿಟ್ಟರು. ನೀವು ತಲುಪಲೇಬೇಕೆಂದು ದೃಢ ಸಂಕಲ್ಪ ಮಾಡಿದ್ದೀರಿ. ಕೇವಲ ಒಬ್ಬರ ವಿಮಾನ ಮಾತ್ರ ಹಿಂತಿರುಗಿತು. ಅದೇನೂ ದೊಡ್ಡ ಮಾತೇನಲ್ಲ, ಮತ್ತೆ ಚೆನ್ನಾಗಿ ಸಿಗ್ತದೆ. ಇನ್ನು ಮುಂದೆ ಪ್ರಕೃತಿಯನ್ನು ಸ್ವಚ್ಛ ಮಾಡುವವರನ್ನು ಯೋಚನೆ ಅಥವಾ ದ್ವಂದ್ವದಲ್ಲಿ ಸಿಕ್ಕಿಸಬೇಡಿ. ಏಕೆಂದರೆ ಸ್ಥಾಪನೆ ಮಾಡುವವರು ಸಹ ಒಮ್ಮೊಮ್ಮೆ ಯೋಚನೆಯಲ್ಲಿ ಮುಳುಗಿರ್ತಾರೆ. ಏನು ಮಾಡಲಿ, ಈ ರೀತಿ ಮಾಡೋಣವೇ ಅಥವಾ ಬೇಡವೇ, ಸರಿಯಾಗುತ್ತದೋ ಇಲ್ಲವೋ ಎಂಬ ದ್ವಂದ್ವದಲ್ಲಿ ಬಂಧಿಸಬಾರದು. ಮಾಡೋಣ ಅಥವಾ ಬೇಡ ಎಂಬ ನಿರ್ಣಯ ಒಮ್ಮೆಯೇ ಸ್ಪಷ್ಟವಾಗಬೇಕು. ಇದು ಸರಿ ಅಥವಾ ತಪ್ಪು ಸ್ಪಷ್ಟ ಇರಲಿ. ಏಕೆಂದರೆ ಈ ವರ್ಷವನ್ನು ಆಚರಣೆ ಮಾಡಿದ ಕಾರಣ ಪ್ರಕೃತಿಯೂ ಸಹ ತಯಾರು ಮಾಡಿಕೊಳ್ತದೆ. ಪ್ರಕೃತಿಯು ಈಗಲೂ ತಯಾರು ಮಾಡಿಕೊಳ್ಳುತ್ತಿದೆ. ಆದರೆ ಸ್ಥಾಪನೆಗೆ ನಿಮಿತ್ತಾಗಿರುವ ಆತ್ಮಗಳು ಈಗ ಯಾವುದಾದರೂ ಮಾತುಗಳಲ್ಲಿ, ಅರ್ಥಾತ್ ಅದು ಸ್ವಪ್ರತಿಯಾಗಿರಬಹುದು ಅಥವಾ ಅನ್ಯರ ಪ್ರತಿಯಾಗಿರಬಹುದು, ಯೋಚನೆಯಲ್ಲಿ ಸಮಯವನ್ನು ಕಳೆಯಬಾರದು. ಒಂದು ಸೆಕೆಂಡಿನಲ್ಲಿ ಸ್ಪಷ್ಟವಾದ ಪ್ರೇರಣೆ ಇರಲಿ. ಬಿಂದು ಇಡಲು ಎಷ್ಟು ಸಮಯ ಬೇಕಾಗ್ತದೆ? ಹಾಗಾದರೆ ತಮ್ಮ ನಿಜ ಜೀವನದಲ್ಲಿ ಬಿಂದು ಇಡಲು ಒಂದು ಸೆಕೆಂಡ್ ಮಾತ್ರ ಆಗ್ತದೆ. ಒಂದು ವೇಳೆ ಯಾವುದಾದರೂ ಮಾತು ನಿಮ್ಮ ಮುಂದೆ ಬಂದಿತ್ತೆಂದು ತಿಳಿದುಕೊಳ್ಳಿ, ಆ ಮಾತಿಗೆ ಪೂರ್ಣ ವಿರಾಮ ಅರ್ಥಾತ್ ಬಿಂದು ಇಡಲು ಎಷ್ಟು ಸಮಯ ಬೇಕಾಗ್ತದೆ? ಪಾಂಡವರಿಗೆ ಒಂದು ಸೆಕೆಂಡ್ ಬೇಕಾಗುತ್ತದೆಯೇ? ಪಾಂಡವರಿಗೆ ಪೂರ್ಣ ವಿರಾಮವಿಡಲು ಸಮಯ ಬೇಕಾಗುತ್ತದೆ. ಆದರೆ ಇವರು ಒಂದು ಸೆಕೆಂಡ್ ಬೇಕಾಗ್ತದೆ. ಏಕೆಂದರೆ ಶಕ್ತಿಯರಲ್ಲಿ ಶಕ್ತಿ ಇದೆ. ಆದ್ದರಿಂದ ಅನ್ಯರ ಪ್ರಭಾವ ನಿಮ್ಮ ಮೇಲೆ ಬೀಳೋದಿಲ್ಲ. ಈ ರೀತಿ ನಿಮಗೂ ಅವರಿಗೂ ಬಹಳ ಅಂತರವಿದೆ. ಏಕೆಂದರೆ ಎಲ್ಲರೂ ಮಕ್ಕಳಾಗಿದ್ದಾರೆ, ಸತ್ಯ ಹೃದಯದವರಾಗಿದ್ದಾರೆ. ಒಳ್ಳೆಯದು. ಈ ಪ್ರಾಂಗಣವು ತುಂಬಿದೆ. ಕೆಳಗಡೆ ಅನೇಕ ಪಾಂಡವರು ಕುಳಿತಿದ್ದಾರೆ. ಒಂದು ವೇಳೆ ಅವರು ಕೆಳಗಡೆ ಕುಳಿತಿದ್ದರೂ ಸಹ ಬಾಪ್ತಾದರವರ ಸಮ್ಮುಖದಲ್ಲಿ ಕುಳಿತಿದ್ದಾರೆ. ಮಧುಬನದಲ್ಲಿ ಬಾಪ್ದಾದ ಆಗಮಿಸಿದ್ದಾರೆ ಎಂದು ದೇಶ ವಿದೇಶದ ಎಲ್ಲಾ ಮಕ್ಕಳು ಇದೇ ನೆನಪಿನಲ್ಲಿ ಕುಳಿತಿದ್ದಾರೆ. ತಮ್ಮ ತಮ್ಮ ವಿಶಾಲ ಬುದ್ಧಿ ಹಾಗೂ ದಿವ್ಯ ದೃಷ್ಟಿಯಿಂದ ನೋಡ್ತಿದ್ದಾರೆ. ಅವರೂ ಸಹ ಎಷ್ಟೇ ದೂರದಲ್ಲಿ ಕುಳಿತಿದ್ದರೂ ಮನಸ್ಸಿನಿಂದ ಮಧುಬನದಲ್ಲಿ ತಂದೆ ಮುಂದೆ ಕುಳಿತಿದ್ದಾರೆ. ನಿಮ್ಮ ಈ ಸಾಕಾರವತನದ ಸಾಧನಗಳು ಏರುಪೇರಾಗಬಹುದು, ಆದರೆ ತಮ್ಮ ಆಧ್ಯಾತ್ಮಿಕ ದೂರದೃಷ್ಟಿ, ವಿಶಾಲ ಬುದ್ಧಿ ಎಂದಿಗೂ ಕೆಡೋದಿಲ್ಲ. ಹೀಗೆ ಬಾಪ್ತಾದರವರ ಸಮ್ಮುಖದಲ್ಲಿ ನಾಲ್ಕು ಕಡೆಯ ಎಲ್ಲಾ ಸೇವಾ ಕೇಂದ್ರದ ಮಕ್ಕಳು ಕಾಣುತ್ತಿದ್ದಾರೆ. ಒಳ್ಳೆಯದು. ದೀಪಾವಳಿಯನ್ನು ಆಚರಣೆ ಮಾಡಿದಿರಲ್ಲವೇ? ಸಂಗಮ ಯುಗವು ಆಚರಣೆಯ ಯುಗವಾಗಿದೆ. ಇದನ್ನು ಅಂತರ್ಮುಖಿಯಾದರೂ ಆಚರಿಸಿ ಅಥವಾ ಅತೀಂದ್ರಿಯ ಸುಖದ ಮಜಾದಲ್ಲಿದ್ದಾದರೂ ಆಚರಿಸಿ. ಒಂದು ವೇಳೆ ಸೇವೆಯಲ್ಲಿ ಮಹಾದಾನಿಯಾಗಿ ಆತ್ಮಗಳಿಗೆ ಮಹಾದಾನವನ್ನು ಕೊಡ್ತಾ ಆಚರಿಸಿ, ಅಥವಾ ಪರಸ್ಪರ ಆತ್ಮಿಕ ವಾರ್ತಾಲಾಪ ಮಾಡಿ, ಅಥವಾ ನೃತ್ಯ ಮಾಡಿ, ಸಂಬಂಧ ಸಂಪರ್ಕದಲ್ಲಿ ಪರಸ್ಪರ ವಿಶೇಷತೆಯನ್ನು ನೋಡುತ್ತಾ ವಿಶೇಷತೆಯ ಪರಿಮಳವನ್ನು ತೆಗೆದುಕೊಳ್ಳಿ. ಈ ರೀತಿ ಸದಾ ಆಚರಿಸುವುದೇ ಆಚರಿಸುವುದಾಗಿದೆ. ಏಕೆಂದರೆ ಕಳೆದುಕೊಳ್ಳುವ ಯುಗ ಸಮಾಪ್ತಿಯಾಯಿತು. ಕಳೆದುಕೊಳ್ಳುವ ಯುಗ ಮುಗಿಯಿತಲ್ಲವೇ? ಈಗ ಆಚರಣೆ ಮಾಡುವ ಹಾಗೂ ಸಂಪಾದನೆ ಮಾಡುವ ಯುಗವಾಗಿದೆ. ಇದು ಜಮಾ ಮಾಡಿಕೊಳ್ಳುವ ಯುಗವಾಗಿದೆ. ಹೀಗೆ ಬಾಪ್ದಾದ ಸದಾ ಪ್ರತಿಯೊಬ್ಬ ಮಕ್ಕಳಲ್ಲಿ ಇದನ್ನೇ ನೋಡ್ತಾರೆ. ಯಾವುದಾದರೂ ರೂಪದಲ್ಲಿ ಆಚರಣೆಯನ್ನು ಮಾಡಬಹುದು. ಏಕೆಂದರೆ ಸಂಗಮದಲ್ಲಿ ಕಳೆದುಕೊಳ್ಳುವ ಹಾಗೂ ಪಡೆದುಕೊಳ್ಳುವ ಎರಡು ಪ್ರಕಾರದ ಜ್ಞಾನವಿದೆ. ಆದ್ದರಿಂದ ಕಳೆದುಕೊಂಡು ನಂತರ ಕಳೆದುಕೊಳ್ಳುವ ಸಂಪಾದನೆ ಬಗ್ಗೆ ಮಹತ್ವ ಇರ್ತದೆ. ಈಗ ಕಳೆದುಕೊಳ್ಳುವುದಕ್ಕೆ ಪೂರ್ಣ ವಿರಾಮವಿಟ್ಟುಕೊಳ್ಳಿ, ಅರ್ಥಾತ್ ಸ್ಟಾಪ್. ಅಂದರೆ ಕಳೆದುಕೊಳ್ಳಬಾರದು, ಒಂದು ಸಂಕಲ್ಪವನ್ನು ಸಹ ಕಳೆದುಕೊಳ್ಳಬಾರದು. ಸಂಪಾದನೆ ಮಾಡಿಕೊಳ್ಳುವ ಸಮಯದಲ್ಲಿ ಕಳೆದುಕೊಂಡರೆ ಸಂಪಾದನೆಯನ್ನು ಯಾವಾಗ ಮಾಡಿಕೊಳ್ತೀರಿ? ಏಕೆಂದರೆ ಮುಂದೆ ಸಮಯ ಸಿಗುವುದು ಕಷ್ಟವಾಗಬಹುದು. ಇರುವ ಖಜಾನೆಗಳಲ್ಲಿ ಅತಿ ದೊಡ್ಡ ಖಜಾನೆ ಯಾವುದಾಗಿದೆ ಎಂದು ಪರಿಶೀಲನೆ ಮಾಡಿಕೊಳ್ಳಬೇಕು. ಸಂಕಲ್ಪ, ಸಮಯ, ಜ್ಞಾನದ ಖಜಾನೆ ಜೀವನದಲ್ಲಿ ಬಂದಿದೆಯೇ? ಏಕೆಂದರೆ ಜ್ಞಾನವನ್ನು ಕೇಳುವುದು ಹಾಗೂ ಹೇಳುವುದು ಮೊದಲನೆಯ ಹೆಜ್ಜೆಯಾಗಿದೆ. ಆದರೆ ಜ್ಞಾನ ಅರ್ಥಾತ್ ನಾಲೆಜ್ ಆಗಿದೆ. ನಾಲೆಜ್ ಏನೆಂದು ಹೇಳ್ತಾರೆ? ನಾಲೆಜ್ ಲೈಟ್ ಮತ್ತು ಮೈಟ್ ಎಂದು ಹೇಳುತ್ತೀರಲ್ಲವೇ? ಹೀಗೆ ಜ್ಞಾನ ಅಥವಾ ನಾಲೆಜ್ ನ ಅರ್ಥವಾಗಿದೆ ಜ್ಞಾನದ ಸಂಕಲ್ಪದಲ್ಲಿ, ಮಾತಿನಲ್ಲಿ, ಕರ್ಮದಲ್ಲಿ ಲೈಟ್ ಹಾಗೂ ಮೈಟ್ ಇರಬೇಕು. ಆಗ ನಾಲೆಜ್ ಫುಲ್ ಎಂದು ಹೇಳಲಾಗ್ತದೆ. ಕುಮಾರಿಯರು ಜ್ಞಾನಪೂರ್ಣರು ಆಗುವವರಲ್ಲವೇ? ಕೇವಲ ಸಾಪ್ತಾಹಿಕ ಶಿಕ್ಷಣ ಕೊಡುವವರು ಮಾತ್ರವಲ್ಲ, ಭಾಷಣ ಮಾಡುವವರಷ್ಟೇ ಆಗಬಾರದು. ಜೊತೆ ಜೊತೆಯಲ್ಲಿ ಜ್ಞಾನದ ಲೈಟ್ ಮೈಟನ್ನು ಸಂಕಲ್ಪ, ಮಾತು ಹಾಗೂ ಕರ್ಮದಲ್ಲಿರಬೇಕು. ಬಾಪ್ದಾದರವರಿಗೆ ಕುಮಾರಿಯರೊಂದಿಗೆ ವಿಶೇಷ ಪ್ರೀತಿ ಇದೆ. ಏಕೆ? ತಮ್ಮ ಜೀವನದ ನಿರ್ಣಯ ಮಾಡಿಕೊಂಡಿದ್ದೀರಾ ಮಾಡಿಕೊಂಡಿದ್ದೀರಾ ಅಥವಾ ಈಗ ಮಾಡಿಕೊಳ್ಳಬೇಕೇ? ಚೆನ್ನಾಗಿ ಯೋಚನೆ ಮಾಡಿದ್ದೀರಾ ಅಥವಾ ತಮ್ಮ ಸ್ಥಾನಗಳಿಗೆ ಹೋಗಿ ಯೋಚನೆ ಮಾಡುತ್ತೀರಾ? ಪಕ್ಕಾ ಯೋಚನೆ ಮಾಡಿರುವುದಾದರೆ ಶುಭಾಶಯಗಳು. ಇಷ್ಟೊಂದು ಸಹಯೋಗಿಗಳು ನಿಮಗೆ ಸಿಗ್ತಾರೆ ನೋಡಿ. ಪ್ರತಿ ಶಿಕ್ಷಣವನ್ನು ಪಡೆ ಪಡೆಯುತ್ತಿರುವ ಕುಮಾರಿಯರು, ಪ್ರಶಿಕ್ಷಣವನ್ನು ಪಡೆಯುತ್ತಿರುವ ಕುಮಾರಿಯರು ಕೈ ಮೇಲೆ ಮಾಡಿ. ಎಷ್ಟು ಕುಮಾರಿಯರಿದ್ದಾರೆ ಈಗ ಸೇವೆಯಲ್ಲಿದ್ದು ಸೇವಾ ಕೇಂದ್ರವನ್ನು ಸಂಭಾಳನೆ ಮಾಡುವಂತಹ ಕುಮಾರಿಯರು ಮೇ ಕೈ ಮೇಲೆ ಮಾಡಿ, ಲೆಕ್ಕ ಮಾಡಿ. ಅರ್ಧ ಅರ್ಧ ಇದ್ದಾರೆ. ಒಳ್ಳೇದಾಯಿತು. ಕುಮಾರಿಯರಲ್ಲವೇ? ಕುಮಾರಿಯರಿಗೆ ಬಾಪ್ದಾದ ಸೇವಾ ಕೇಂದ್ರವೆಂಬ ಮನೆಯನ್ನು ಕೊಡ್ತಾರೆ. ಹಾಗೂ ವರನಂತೂ ದೊರೆತೇ ಇದ್ದಾರೆ. ಕುಮಾರಿಯರಿಗೆ ಸದಾ ಉತ್ತಮ ಮನೆ ಹಾಗೂ ವರ ಇಬ್ಬರೂ ಬೇಕಾಗ್ತದೆ. ಆದ್ದರಿಂದ ಕುಮಾರರು ನಾವೇಕೆ ಹಿಂದೆ ಎಂದು ತಿಳಿದುಕೊಳ್ತಾರೆ. ಕುಮಾರರು ಹಿಂದೆ ಅರ್ಥಾತ್ ಕಡಿಮೆ ಏನಿಲ್ಲ, ನೀವು ಸಹ ಮುಂದೆ ಇದ್ದೀರಿ. ಏಕೆಂದರೆ ಕುಮಾರರ ವಿನಃ ಸೇವೆಯು ಹೇಗೆ ನಡೀತದೆ? ಯಾವುದೇ ಸೇವಾ ಕೇಂದ್ರವನ್ನು ನೋಡಿದಾಗ ಒಂದು ವೇಳೆ ಕುಮಾರರಿಲ್ಲದಿದ್ದರೆ ನಿಮಿತ್ತ ಸಹೋದರಿಯರು ಏನು ಮಾಡಲು ಸಾಧ್ಯ ಆಗೋದಿಲ್ಲ. ಕುಮಾರ ಕುಮಾರಿಯರಿಬ್ಬರೂ ಅವಶ್ಯಕತೆ ಇದೆ. ಆದ್ದರಿಂದ ಪಾಂಡವರ ಹಾಗೂ ಶಕ್ತಿಯರ ಹೆಸರು ಪ್ರಸಿದ್ಧವಾಗಿದೆ. ಇಬ್ಬರ ಹೆಸರೂ ಇದೆ. ಒಳ್ಳೆಯದು. ಈ ಸಮಯದಲ್ಲಿ ನೀವು ಪ್ರತಿಯೊಬ್ಬರಿಗೂ ಆತ್ಮಗಳಿಗಾಗಿ ಹೃದ ದಯಾಹೃದಯ ಹಾಗೂ ದಾತ ಆಗಿ ಏನಾದರೂ ಕೊಡಲೇಬೇಕಾಗಿದೆ. ಮನಸಾ ಸೇವೆಯ ಮೂಲಕವಾದರೂ ಕೊಡಿ, ಶುಭ ಭಾವನೆಯ ಮೂಲಕವಾದರೂ ಕೊಡಿ, ಶ್ರೇಷ್ಠ ಸಕಾಶವನ್ನು ಕೊಡುವ ವೃತ್ತಿಯಿಂದ ಕೊಡಿ, ಅಥವಾ ಆಧ್ಯಾತ್ಮಿಕ ಶಕ್ತಿ ಸಂಪನ್ನ ಮಾತಿನಿಂದಾದರೂ ಕೊಡಿ, ಅಥವಾ ತಮ್ಮ ಸ್ನೇಹ ಸಂಪನ್ನ ಸಂಬಂಧ ಸಂಪರ್ಕದಿಂದಾದರೂ ಕೊಡಿ. ಆದರೆ ಯಾವ ಆತ್ಮವೂ ಸಹ ವಂಚಿತರಾಗಬಾರದು. ಆದ್ದರಿಂದ ದಾತ ಹಾಗೂ ದಯಾಹೃದಯಿಗಳಾಗಿ ಅವರು ತಂದೆಯ ಮುಂದೆ ತಮ್ಮ ತಮ್ಮದೇ ಭಾಷೆಯಲ್ಲಿ ಶಾಂತಿ, ಸ್ನೇಹ, ಮನಪೂರ್ವಕವಾದ ಪ್ರೀತಿಯನ್ನು ಕೊಡಿ, ಸುಖದ ಕಿರಣಗಳನ್ನು ಪ್ರಕಟ ಮಾಡಿ ಎಂದು ಬೇಡುತ್ತಾ ಕೂಗುತ್ತಿದ್ದಾರೆ. ಆದರೆ ತಂದೆ ಹೇಗೆ ಕೊಡ್ತಾರೆ? ನೀವು ಮಕ್ಕಳ ಮೂಲಕವೇ ಕೊಡುತ್ತಾರಲ್ಲವೇ? ತಂದೆಗೆ ನೀವೆಲ್ಲರೂ ಬಲಭುಜವಾಗಿದ್ದೀರಿ. ಯಾರಿಗಾದರೂ ಏನೇ ಕೊಡಬೇಕಾದರೆ ಕೈಗಳಿಂದ ಕೊಡುತ್ತಾರಲ್ಲವೇ? ತಂದೆಗೆ ನೀವೆಲ್ಲರೂ ಬಲಭುಜವಾಗಿದ್ದೀರಲ್ಲವೇ? ಪಾಂಡವರು ಬಲಭುಜವಾಗಿದ್ದೀರಾ? ನಿಮ್ಮ ಬಲಭುಜಧಾರಿಗಳನ್ನು ಕುರಿತು ಒಂದು ಜ್ಞಾನ ಜ್ಞಾಪಕಾರ್ಥವೂ ಇದೆ. ಯಾವ ಜ್ಞಾಪಕಾರ್ಥವಿದೆ ಗೊತ್ತಿದೆಯೇ? ನೀವು ವಿರಾಟ ರೂಪದ ಚಿತ್ರವನ್ನು ನೋಡಿದ್ದೀರಾ? ಆ ಚಿತ್ರದಲ್ಲಿ ಎಷ್ಟು ಕೈಗಳನ್ನು ತೋರಿಸುತ್ತಾರೆ? ಇದು ನಿಮ್ಮ ಬಲಭುಜಧಾರಿಗಳ ಚಿತ್ರವಲ್ಲವೇ? ಕುಮಾರಿಯರೇ, ಆ ಸ್ವರೂಪದಲ್ಲಿ ನಿಮ್ಮ ಚಿತ್ರವಿದೆಯಲ್ಲವೇ? ಹೀಗೆ ತಂದೆಯ ಬಲಭುಜಧಾರಿಗಳ ಮೂಲಕ ಈಗ ಆತ್ಮಗಳಿಗೆ ಸುಖಶಾಂತಿಯ ರಕ್ಷಣೆಯನ್ನು ಕೊಡುತ್ತೀರಲ್ಲವೇ? ಇಂತಹ ಅಸಹಾಯಕರಿಗೆ ರಕ್ಷಣೆಯನ್ನು ಕೊಡದಿದ್ದರೆ ಅವರು ಎಷ್ಟೊಂದು ತಡವರಿಸುವಂತಾಗುತ್ತಾರೆ. ಆದ್ದರಿಂದ ಈಗ ಎಲ್ಲರೂ ಹದ್ದಿನ ಮಾತುಗಳಿಂದ ಮೇಲೆ ಅರ್ಥಾತ್ ಶ್ರೇಷ್ಠತೆಯಲ್ಲಿ ಬನ್ನಿ. ಹದ್ದಿನ ಮಾತುಗಳಲ್ಲಿ, ಹದ್ದಿನ ಸಂಸ್ಕಾರಗಳಲ್ಲಿ ಸಮಯವನ್ನು ಕಳೆಯಬೇಡಿ ಎಂದು ಬಾಪ್ದಾದ ಎಲ್ಲ ಮಕ್ಕಳಿಗೂ ಒಂದು ವೇಳೆ ಮಕ್ಕಳ ಮಕ್ಕಳು ಸಮ್ಮುಖದಲ್ಲಿ ಕುಳಿತಿರಬಹುದು ಅಥವಾ ಸೇವಾ ಕೇಂದ್ರಗಳಲ್ಲಿರಬಹುದು, ದೇಶ ವಿದೇಶದಲ್ಲಿರಬಹುದು, ಆದರೆ ದಯಾಹೃದಯದ ಭಾವನೆಯಿಂದ ಸೂಚನೆಯನ್ನು ನೀಡುತ್ತಿದ್ದೇವೆ. ಬಾಪ್ದಾದ ಪ್ರತಿಯೊಂದು ಮಗುವಿನ ಹದ್ದಿನ ಮಾತುಗಳ, ಹದ್ದಿನ ಸ್ವಭಾವ ಸಂಸ್ಕಾರದ, ವಯ್ಯಾರವುಳ್ಳ ಚ ಚತುರತೆಯ ಸಂಸ್ಕಾರ ಹಾಗೂ ಹುಡುಗಾಟಿಕೆಯ ಸಂಸ್ಕಾರವನ್ನು ಬಹಳ ಸಮಯದಿಂದ ನೋಡ್ತಿದ್ದಾರೆ. ಇದೆಲ್ಲ ನಡೀತದೆ, ಯಾರು ನೋಡ್ತಾರೆ, ಯಾರಿಗೆ ಗೊತ್ತಾಗ್ತದೆ ಎಂದು ಕೆಲವು ಮಕ್ಕಳು ತಿಳಿದುಕೊಳ್ತಾರೆ. ಆದರೆ ಈ ಸಮಯದವರೆಗೂ ಬಾಪ್ದಾದ ದಯಾಹೃದಯಿಯಾಗಿ ನೋಡುತ್ತಿದ್ದರೂ ಕೇಳುತ್ತಿದ್ದರೂ ಸಹ ದಯೆ ತೋರಿಸ್ತಿದ್ದಾರೆ. ಆದರೆ ಬಾಪ್ದಾದ ಕೊನೆಗೂ ಈ ದಯಾಹೃದಯ ಎಲ್ಲಿಯವರೆಗೆ ಎಂದು ಕೇಳ್ತಿದ್ದಾರೆ. ಪ್ರಕೃತಿಯೂ ಸಹ ಕೇಳುತ್ತಿದೆ. ಆದ್ದರಿಂದ ನೀವು ಉತ್ತರ ಕೊಡಿ, ಉತ್ತರ ಕೊಡಿ. ಈಗಂತೂ ಕೇವಲ ತಂದೆಯ ಸಂಬಂಧದಲ್ಲಿ ಪಾತ್ರ ನಡೀತಿದೆ. ಶಿಕ್ಷಕ ಹಾಗೂ ಸದ್ಗುರು ಹಾಗೆಯೇ ಇರ್ತಾರೆ. ಆದರೆ ತಂದೆಯ ಸ್ವರೂಪವಾಗಿರುವ ಕಾರಣ ಕ್ಷಮಾಸಾಗರ ಪಾತ್ರ ನಡೀತಿದೆ. ಒಂದು ವೇಳೆ ಧರ್ಮರಾಜನ ಪಾತ್ರ ಪ್ರಾರಂಭವಾದರೆ ಏನು ಮಾಡ್ತೀರಿ? ತಂದೆಯ ಧರ್ಮರಾಜನ ಪಾತ್ರದಲ್ಲಿಯೂ ಸಹ ವಾಹ ಮಕ್ಕಳೇ ವಾಹ್ ಎಂಬ ಕೂಗು ಕಿವಿಗಳಲ್ಲಿ ಪ್ರತಿಧ್ವನಿಸಬೇಕೆಂದು ಬಾಪ್ದಾದ ಇಷ್ಟಪಡ್ತಾರೆ. ಆಮೇಲೆ ತಂದೆಗೆ ಈ ರೀತಿ ದೂರನ್ನು ಹೇಳಬಾರದು. ಬಾಬಾ, ನೀವು ನಮಗೆ ತಿಳಿಸಲೇ ಇಲ್ಲ, ತಿಳಿಸಿದ್ದರೆ ನಾವು ತಯಾರಾಗುತ್ತಿದ್ದೇವಲ್ಲವೇ? ಆದ್ದರಿಂದ ಈಗ ಹದ್ದಿನ ಸಣ್ಣ ಪುಟ್ಟ ಮಾತುಗಳಲ್ಲಿ, ಸ್ವಭಾವಗಳಲ್ಲಿ, ಸಂಸ್ಕಾರಗಳಲ್ಲಿ ತಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಅಲ್ಲದೆ ಈ ರೀತಿಯೂ ಸಹ ತಿಳಿದುಕೊಳ್ಳಬಾರದು, ನಡೀತಿದ್ದೇವೆ, ನಡೀತದೆ, ಆದರೆ ಹೀಗಾಗೋದಿಲ್ಲ. ನೀವು ಏನು ಮಾಡುತ್ತೀರಿ ಅದು ಎರಡು ಪಟ್ಟು, ಮೂರು ಪಟ್ಟು, ನೂರು ಪಟ್ಟು ಜಮಾ ಆಗ್ತದೆ ವಿನಃ ಹಾಗೆಯೇ ನಡೆಯೋದಿಲ್ಲ. ಆದ್ದರಿಂದ ಹೃದಯದಲ್ಲಿ ಈ ದೃಢ ಸಂಕಲ್ಪದ ದೀಪವನ್ನು ಜಾಗೃತ ಮಾಡಿ. ಹದ್ದಿನಿಂದ ಬೇಹದ್ದಿನ ವೃತ್ತಿ, ದೃಷ್ಟಿ, ಕೃತಿಯನ್ನು ಮಾಡಿಕೊಳ್ಳಲೇಬೇಕು. ಹೀಗೆ ಮಾಡಿಕೊಳ್ಳಲೇಬೇಕೆಂದು ಬಾಪ್ದಾದ ಹೇಳ್ತಾರೆ. ಇಂದು ಮಾಡಿಕೊಳ್ಳಲೇಬೇಕೆಂದು ಹೇಳುತ್ತಿದ್ದಾರೆ. ಮುಂದೆ ಬೇರೆ ಏನು ಹೇಳ್ತಾರೆ? ಟೂ ಲೇಟ್ ಎಂದು ಹೇಳಬೇಕಾಗ್ತದೆ. ಸಮಯ ಹಾಗೂ ಸೇವೆಯನ್ನು ನೋಡಿ. ಸೇವೆಯೂ ಸಹ ಮುಂದುವರಿಯುತ್ತಿದೆ ಹಾಗೂ ಸಮಯವೂ ಸಹ ಮುಂದೆ ಓಡುತ್ತಿದೆ. ಆದರೆ ಸ್ವಯಂ ಹದ್ದಿನಲ್ಲಿದ್ದೇವೆ ಅಥವಾ ಬೇಹದ್ದಿನಲ್ಲಿದ್ದೇವೆ ಎಂದು ನೋಡಿಕೊಳ್ಳಬೇಕು. ಹದ್ದಿನ ಮಾತುಗಳ ಹಿಂದೆ ನೀವು ಓಡಬೇಡಿ. ಆಗ ಬೇಹದ್ದಿನ ವೃತ್ತಿ, ಸ್ವಮಾನದ ಸ್ಥಿತಿ ನಿಮ್ಮ ಹಿಂದೆ ಓಡುತ್ತದೆ. ಈ ವರ್ಷದಲ್ಲಿ ಈ ಸಮಯದವರೆಗೆ ಏನೆಲ್ಲ ಮಾಡಿದ್ದೀರಿ ಅದರೊಂದಿಗೆ ಬಾಪ್ದಾದ ಸಂತುಷ್ಟವಾಗಿದ್ದಾರೆ ಹಾಗೂ ಅಂತಹ ಅವಕಾಶವನ್ನು ತೆಗೆದುಕೊಳ್ಳಿ ಎಂದು ಹೇಳ್ತಾರೆ. ಆದರೆ ಈಗ ಸೇವೆಯಲ್ಲಿ ಅನುಭೂತಿ ಮಾಡಿಸಬೇಕು. ಪರಂಜ್ಯೋತಿಗೆ ಅರ್ಪಣೆ ಆಗುವಂತಹ ಪತಂಗಗಳನ್ನಾಗಿ ಮಾಡಬೇಕು. ಒಂದು ವೇಳೆ ಸಹಯೋಗಿಗಳನ್ನಾಗಿ ಆದರೂ ಮಾಡಿ, ಜೊತೆಗಾರರಾಗಿ ಎನ್ನಾದರೂ ಮಾಡಿ, ಆದರೆ ಏನಾದರೂ ಆಗಬೇಕು. ಅದಕ್ಕಾಗಿ ಅನುಭೂತಿ ಎಂಬ ಖಜಾನೆಯನ್ನು ತೆರೆಯಿರಿ. ಒಳ್ಳೆಯದಾಯಿತು, ಇದುವರೆಗೂ ಚೆನ್ನಾಗಿ ನಡೆದಿದೆ. ಆದರೆ ಕೇವಲ ಸುತ್ತಿಕೊಂಡು ಹೋಗುವಂತಹ ಪತಂಗಗಳಾಗಬಾರದು. ಅನುಭೂತಿಯ ಶಿಕ್ಷಣವನ್ನು ಮಾಡೋದರಿಂದ ಪಕ್ಕಾ ಪತಂಗುಗಳಾಗ್ತಾರೆ. ಬಹಳ ಚೆನ್ನಾಗಿದೆ, ಇದು ಸ್ವರ್ಗದಂತೆ ಇದೆ, ಇಲ್ಲಿಯವರೆಗೆ ಅನುಭೂತಿ ಆಗ್ತದೆ. ಆದರೆ ಇದೇ ಯಥಾರ್ಥ ಜ್ಞಾನವಾಗಿದೆ, ನಾಲೆಜ್ ಆಗಿದೆ. ಈ ರೀತಿ ಸೇವೆಯ ಫಲಿತಾಂಶವೇನೋ ಚೆನ್ನಾಗಿದೆ. ಆದರೆ ಈಗ ಅನುಭೂತಿಯ ಸ್ವರೂಪವಾಗಿ ಅನುಭೂತಿ ಮಾಡಿಸಿ. ಅನುಭೂತಿ ಮಾಡುವವರೆಂದರೆ ತಂದೆಯ ಜೊತೆ ಸೀದಾ ಸಂಬಂಧವನ್ನಿಡುವವರಾಗಿದ್ದಾರೆ. ಇಂಥ ಅನುಭವಿ ಪತಂಗುಗಳನ್ನು ತಯಾರು ಮಾಡಿ ಸಹಯೋಗಿಗಳನ್ನಾಗಿ ಮಾಡಿರುವ ಕಾರಣ ಬಹಳ ಅಭಿನಂದನೆಗಳು. ಅದೇ ರೀತಿ ಮಾಡ್ತಾ ಇರಿ. ಇದೇ ಪ್ರಾಪ್ತಿಯಾಗುವ ಸ್ಥಾನವಾಗಿದ್ದು ಇಲ್ಲಿಯೇ ಪ್ರಾಪ್ತಿಯಾಗ್ತದೆ ಎಂಬ ಮಾತನ್ನು ಒಪ್ಪಿಕೊಳ್ತಾರೆ. ಆದರೆ ತಂದೆಯ ಜೊತೆ ಸಂಬಂಧವನ್ನು ಜೋಡಿಸಿ ಪರಂಜ್ಯೋತಿಯ ಹಿಂದೆ ಓಡುವಂತೆ ಆಗಬೇಕು. ಹೀಗೆ ಈ ವರ್ಷ ಬಾಪ್ದಾದ ವಿಶೇಷವಾಗಿ ಸೇವೆಯಲ್ಲಿ ಅನುಭೂತಿ ಮಾಡಿಸುವ ಶಿಕ್ಷಣವನ್ನು ಮಾಡಿಸಲು ಇಷ್ಟಪಡ್ತಾರೆ. ಇದರಿಂದ ಮಾತ್ರ ಸಾಕ್ಷಾತ್ಕಾರವಾಗ್ತದೆ ಹಾಗೂ ಸಾಕ್ಷಾತ್ ತಂದೆಯ ಪ್ರತ್ಯಕ್ಷವಾಗ್ತದೆ. ಏನು ಮಾಡಬೇಕೆಂದು ಕೇಳಿ ಕೇಳಿದಿರಲ್ಲವೇ? ಏನು ಮಾಡಬೇಕೆಂಬ ಯೋಜನೆ ಸಿಕ್ಕಿತು. ಈ ವರ್ಷದಲ್ಲಿ ಫಲಿತಾಂಶವನ್ನು ನೋಡ್ತಾರೆ.
ಒಳ್ಳೆಯದು. ನಾಲ್ಕು ಕಡೆಯ ಅತಿ ಪ್ರೀತಿಯ ಬಾಪ್ತಾದರವರ ಹೃದಯ ಸಿಂಹಾಸನಾರೂಢ ಶ್ರೇಷ್ಠ ಆತ್ಮಗಳಿಗೆ ಸದಾ ಹದ್ದಿನ ಸ್ವಭಾವ ಸಂಸ್ಕಾರ ಪರಿವರ್ತನೆ ಮಾಡಿಕೊಳ್ಳುವಂತಹ ಬೇಹದ್ದಿನ ಪರಿವರ್ತಕ ಆತ್ಮಗಳಿಗೆ ಸದಾ ಒಂದು ಸೆಕೆಂಡಿನಲ್ಲಿ ಒಂದು ಸಕ ಸಂಕಲ್ಪವನ್ನು ವ್ಯರ್ಥ ಮಾಡದೆ ಜಮಾ ಮಾಡಿಕೊಳ್ಳುವಂತಹ ತೀವ್ರ ಪುರುಷಾರ್ಥಿ ಮಕ್ಕಳಿಗೆ ಸದಾ ದಯಾಹೃದಯಿಗಳಾಗಿ ದಾತ ಆಗಿ ಪ್ರತಿ ಆತ್ಮನಿಗೆ, ಒಂದು ವೇಳೆ ಬ್ರಾಹ್ಮಣ ಆತ್ಮ ಆಗಿರಬಹುದು ಅಥವಾ ಬಾಯಾರಿರುವ ಆತ್ಮಗಳಿಗೆ ಏನಾದರೂ ಆಶ್ರಯವನ್ನು ಕೊಡುವಂಥವರಿಗೆ, ಸಕಾಶ ಕೊಡುವಂಥವರಿಗೆ, ಇಂತಹ ವಿಶಾಲ ಹೃದಯವನ್ನಿಟ್ಟುಕೊಳ್ಳುವಂತಹ ಮಕ್ಕಳಿಗೆ ಬಾಪ್ತಾದರವರ ಬಹಳ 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 ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಉಮಂಗ ಉತ್ಸಾಹದಿಂದ ವಿಶ್ವ ಕಲ್ಯಾಣದ ಜವಾಬ್ದಾರಿ ನಿಭಾಯಿಸುವಂತಹ ಆಲಸ್ಯ ಹಾಗೂ ಹುಡುಗಾಟಿಕೆಯಿಂದ ಮುಕ್ತ ಭವ. ಹಳಬರೇ ಆಗಿರಬಹುದು ಅಥವಾ ಹೊಸಬರೇ ಆಗಿರಬಹುದು. ಬ್ರಾಹ್ಮಣರಾಗುವುದು ಎಂದರೇನೆ ವಿಶ್ವ ಕಲ್ಯಾಣದ ಜವಾಬ್ದಾರಿ ತೆಗೆದುಕೊಳ್ಳುವುದು. ಯಾವಾಗ ಯಾವುದೇ ಜವಾಬ್ದಾರಿ ಇರ್ತದೆ ಅದನ್ನು ತೀವ್ರಗತಿಯಿಂದ ಪೂರ್ಣ ಮಾಡಲಾಗ್ತದೆ. ಜವಾಬ್ದಾರಿ ಇಲ್ಲವೆಂದರೆ ಹುಡುಗಾಟಿಕೆ ಇರ್ತದೆ. ಜವಾಬ್ದಾರಿ ಆಲಸ್ಯ ಮತ್ತು ಹುಡುಗಾಟಿಕೆಯನ್ನು ಸಮಾಪ್ತಿ ಮಾಡ್ತದೆ. ಉಮಂಗ ಉತ್ಸಾಹವುಳ್ಳವರು ಸದಾ ಅತಕಾರಿ ಆಗಿರ್ತಾರೆ. ಅವರು ತಮ್ಮ ಚಲನೆ ವಲನೆಯಿಂದ ಅನ್ಯರಲ್ಲೂ ಸಹ ಉಮಂಗ ಉತ್ಸಾಹ ಹೆಚ್ಚಿಸುತ್ತಿರುತ್ತಾರೆ. ಸುವಾಕ್ಯ: ಸಮಯ ಪ್ರಮಾಣ ಶಕ್ತಿಗಳನ್ನು ಉಪಯೋಗಿಸುವುದು ಎಂದರೆ ಜ್ಞಾನಿ ಮತ್ತು ಯೋಗಿ ಆತ್ಮಗಳಾಗುವುದು. ಸೂಚನೆ: ಇಂದು ನಮ್ಮೆಲ್ಲರ ಪ್ರಾಣಪ್ರಿಯ ದಾದಿ ಪ್ರಕಾಶ್ ಮಣಿಜಿಯವರ ಪುಣ್ಯ ಸ್ಮೃತಿ ದಿವಸವಾಗಿದೆ. ಹೀಗೆ ಹೇಗೆ ದಾದಿಯವರು ಪ್ರತಿ ಕರ್ಮದಲ್ಲಿ ಸತ್ಯವಾದಿಯಾಗಿ ಸತ್ಯ ಹೃದಯದಿಂದ ಸತ್ಯ ಸಾಹೇಬನನ್ನು ರಾಜಿ ಮಾಡಿಕೊಂಡು ಹೃದಯ ಸಿಂಹಾಸನಾಧಿಕಾರಿಯಾದರು, ಅದೇ ರೀತಿ ನಾವು ಸಹ ದಾದಿಯವರ ಸಮಾನರಾಗಬೇಕು. ಇದೇ ಅವರ ಪ್ರತಿ ಸ್ನೇಹಪೂರ್ಣ ಶ್ರದ್ಧಾಂಜಲಿಯಾಗಿದೆ. ಒಳ್ಳೆಯದು. ಓಂ ಶಾಂತಿ.